ಟಿ ನರಸೀಪುರದಲ್ಲಿ ಸಂಚಾರಕ್ಕೆ ಅಡ್ಡಲಾಗಿದ್ದ ರಸ್ತೆಯಲ್ಲಿನ ವ್ಯಾಪಾರಿಗಳನ್ನು ಪೊಲೀಸರು ತೆರವು ಮಾಡಿಸಿದ್ದಾರೆ. ಪಟ್ಟಣದ ಮಾರ್ಕೆಟ್ ರಸ್ತೆ, ಲಿಂಕ್ ರಸ್ತೆ ಸೇರಿದಂತೆ ಹಲವು ಪ್ರಮುಖ ರಸ್ತೆಗಳಲ್ಲಿ ತರಕಾರಿ ಸೇರಿದಂತೆ ಅನೇಕ ಬೀದಿ ಬದಿ ವ್ಯಾಪಾರಿಗಳ ತಾತ್ಕಾಲಿಕ ಅಂಗಡಿಗಳನ್ನು ತೆರವು ಮಾಡಿಸಿ ಸುಗಮ ಸಂಚಾರಕ್ಕೆ ಪೊಲೀಸರು ಅನುವು ಮಾಡಿಕೊಟ್ಟಿದ್ದಾರೆ. ಸಾಕಷ್ಟು ಬಾರಿ ಸಾರ್ವಜನಿಕರಿಂದ ದೂರು ಬಂದ ಹಿನ್ನೆಲೆ ಅಂಗಡಿ ಮುಂಗಟ್ಟುಗಳನ್ನು ಪೊಲೀಸರು ತೆರವು ಮಾಡಿಸಿದ್ದಾರೆ.
ನರಸೀಪುರ ಟೌನ್ನಲ್ಲಿ ಸಾರ್ವಜನಿಕರಿಂದ ತುಂಬ ಕಂಪ್ಲೇಂಟ್ ಸಿಕ್ತು. ಫುಟ್ಪಾತ್ಗಳಲ್ಲಿ ಎಲ್ಲ ತರಕಾರಿ ಮಾರೋರು, ಹಣ್ಣು ಮಾರೋರು, ಬೇರೆ ಬೇರೆ ವ್ಯಾಪಾರಿಗಳು ರಸ್ತೆ ಬದಿಯಲ್ಲಿ ವ್ಯಾಪಾರ ಮಾಡೋದು ಬಿಟ್ಟು ರಸ್ತೆಯಲ್ಲೇ ವ್ಯಾಪಾರ ಮಾಡ್ತಾರೆ. ಓಡಾಡೋ ಸಾರ್ವಜನಿಕರಿಗೆ, ಓಡಾಡೋ ವಾಹನಗಳಿಗೆ ತುಂಬ ತೊಂದರೆ ಆಗ್ತದೆ. ಇದ್ರ ಬಗ್ಗೆ ಕ್ರಮ ವಹಿಸಿ ಅಂತ ಭಾಳಷ್ಟು ದೂರುಗಳು ಬಂದಿದ್ದು. ಆ ಹಿನ್ನೆಲೆಯಲ್ಲಿ ಇವತ್ತು ನಾವು ಟಿ ನರಸೀಪುರ ಪಟ್ಟಣದಲ್ಲಿ ಏನು ರಸ್ತೆಯನ್ನೆಲ್ಲ ಒತ್ತುವರಿ ಮಾಡಿಕೊಂಡು ರಸ್ತೆ ಬದಿಯಲ್ಲಿ ಏನು ವ್ಯಾಪಾರ ಮಾಡ್ತಿರ್ತಾರೆ ಅವ್ರನ್ನೆಲ್ಲ ರೋಡ್ ರೋಡ್ಗೆ ಯಾರು ಅಂಗಡಿಗಳು ಹಾಕೊಂಡಿದ್ರು ಅಂತವ್ರನ್ನೆಲ್ಲ ತೆರವುಗೊಳಿಸಿ ಅವ್ರ ಮೇಲೆ ಲಘು ಪ್ರಕರಣಗಳನ್ನ ದಾಖಲಿಸಿ ತಿಳುವಳಿಕೆ ಹೇಳಿ ಅರಿವು ಮೂಡಿಸುವಂಥ ಕಾರ್ಯಕ್ರಮ ಮಾಡ್ತಾ ಇದೀವಿ. ಮತ್ತು ರಸ್ತೆಯಲ್ಲಿ ಯಾರು ಅಂಗಡಿಗಳನ್ನ ಹಾಕೊಂಡಿದ್ರು ಅಂತವ್ರನ್ನೆಲ್ಲ ತೆರವು ಮಾಡೋಂಥ ಕೆಲಸ ಮಾಡ್ತಾ ಇದೀವಿ. ಸಾರ್ವಜನಿಕರು ಕೂಡ ಸಹಕರಿಸ್ತಾ ಇದ್ದಾರೆ. ಇಲ್ಲಿ ಏನು ವ್ಯಾಪಾರ ಮಾಡ್ತಾರೆ ರಸ್ತೆ ಬದಿಯಲ್ಲಿ ಅವರಿಗೆ ನಾವು ಮನವಿ ಮಾಡ್ಕೊಳ್ಳೋದಿಷ್ಟೇ, ದಯವಿಟ್ಟು ಬೇರೆ ಸಾರ್ವಜನಿಕರಿಗೆ ತೊಂದರೆ ಆಗದೇ ಇರೋ ಥರ ನೀವು ರಸ್ತೆಯಲ್ಲಿ, ರಸ್ತೆ ಬದಿಯಲ್ಲಿ ವ್ಯಾಪಾರ ಮಾಡಿ. ನಿಮ್ಮ ವ್ಯಾಪಾರಕ್ಕೆ ನಾವು ತೊಂದರೆ ಮಾಡಬೇಕು ಅನ್ನೋ ಉದ್ದೇಶ ಅಲ್ಲ. ರಸ್ತೆ ಬದಿಯಲ್ಲಿ ವ್ಯಾಪಾರ ಮಾಡಿದ್ರೆ ಸಾರ್ವಜನಿಕರಿಗಾಗಲಿ ಬೇರೆ ಯಾರಿಗೇ ಆಗಲಿ ತೊಂದರೆ ಆಗಲ್ಲ. ನೀವು ರಸ್ತೆಯಲ್ಲೇ ವ್ಯಾಪಾರ ಮಾಡಿದ್ರೆ ಸಾರ್ವಜನಿಕರಿಗೆ ತೊಂದರೆ ಆಗ್ತದೆ. ಆ ಕಾರಣಕ್ಕೋಸ್ಕರ ರಸ್ತೆ ಬದಿಯಲ್ಲಿ ವ್ಯಾಪಾರ ಮಾಡ್ಕೊಳ್ಳಿ, ರಸ್ತೆಯಲ್ಲಿ ವ್ಯಾಪಾರ ಮಾಡಬೇಡಿ. ನಾವು ಇನ್ ಮುಂದೆ ಏನಾದರೂ ಈ ರೀತಿ ರಸ್ತೆಯಲ್ಲೇ ವ್ಯಾಪಾರ ಮಾಡೋದು, ರಸ್ತೆಯಲ್ಲಿ ಸಾರ್ವಜನಿಕರ ಸಂಚಾರಕ್ಕೆ, ವಾಹನಗಳ ಸಂಚಾರಕ್ಕೆ ಅಡ್ಡಿಪಡಿಸೋದೇನಾದ್ರು ಕಂಡು ಬಂದ್ರೆ ಕಾನೂನು ರೀತಿ ಕ್ರಮ ಜರುಗಿಸ್ತೀವಿ, ಕಠಿಣವಾದಂಥ ಕ್ರಮಗಳನ್ನೇ ಜರುಗಿಸ್ತೀವಿ. ಈಗ ಎಲ್ಲರಿಗೂ ತಿಳುವಳಿಕೆ ಹೇಳೋ ಮುಖಾಂತರ, ಒಂದು ಅರಿವು ಮೂಡಿಸೋ ಮುಖಾಂತರ ರಸ್ತೆಯಲ್ಲಿದ್ದಂಥ ಅಂಗಡಿಗಳನ್ನ ತೆರವು ಮಾಡಿಸ್ತಾ ಇದ್ದೀವಿ. ಮುಂದಿನ ದಿನಗಳು ಕೂಡ ಇದೇ ರೀತಿ ನಾವೇನು ಸೂಚನೆಗಳನ್ನ ಕೊಟ್ಟಿದ್ದೀವಿ ಅದನ್ನ ವ್ಯಾಪಾರಿಗಳು ಪಾಲನೆ ಮಾಡಬೇಕು. ರಸ್ತೆಯಲ್ಲಿ ಬೇರೆ ಸಾರ್ವಜನಿಕರಿಗೆ ತೊಂದರೆ ಆಗದ ಆಗದೇ ಇರೋ ಥರ ರಸ್ತೆ ಬದಿಯಲ್ಲಿ ಅವರು ವ್ಯಾಪಾರ ಮಾಡ್ಕೋಬೇಕು. ತೊಂದರೆ ಮಾಡಿದ್ರೆ ಕಟ್ಟುನಿಟ್ಟಿನ ಕ್ರಮ ತಗಂತೀವಿ ಅನ್ನುವಂಥ ಎಚ್ಚರಿಕೆಯನ್ನ ನಿಮ್ಮ ಮುಖಾಂತರ ನಾನು ಆ ರಸ್ತೆ ಬದಿ ವ್ಯಾಪಾರಿಗಳಿಗೆ ಕೊಡ್ಲಿಕ್ಕೆ ಬಯಸ್ತೀನಿ.